Bigg Boss Kannada season ಹತ್ತರಲ್ಲಿ ಈಗ ಹೊಸ ಜೋಡಿಯೊಂದು ಸಿಕ್ಕಾಪಟ್ಟೆ ಗಮನ ಸೆಳೆಯುತ್ತಿದೆ. ಬಿಗ್ ಬಾಸ್ ಎಂದ ಮೇಲೆ ಅಲ್ಲಿ ಟೆಂಪ್ರವರಿ ಜೋಡಿಗಳು ಹುಟ್ಟಿಕೊಳ್ಳುವುದು ಕಾಮನ್. ಈ ಬಾರಿಯೂ ಮನೆಯೊಳಗೆ ಜೋಡಿಗಳು ಇದ್ದರು ಇದ್ದಾರೆ. ಇಶಾನಿ ಮೈಕಲ್, ಸಂಗೀತಾ ಕಾರ್ತಿಕ್, ಸುನೀತಾ ವರ್ತೂರ್ ಸಂತೋಷ್, ಸ್ನೇಹಿತ್ ನಮ್ರತಾ. ಆದರೆ ಈಗ ಕಾರ್ತಿಕ್ ಮತ್ತು ಸಂಗೀತಾ ನಡುವೆ ಅದ್ಯಾವ ಬಾಂಧವ್ಯ ಉಳಿದಿಲ್ಲ. ಹಾಗಂತ ಕಾರ್ತಿಕ್ ಒಟ್ಟಿ ಒಂಟಿಯಾಗಿಲ್ಲ. ನಮ್ರತಾ ಮೊದಲ ಸ್ಪರ್ಧಿ, ಹಾಗೆ ಸ್ನೇಹಿತ್ ಎರಡನೇ ಸ್ಪರ್ಧಿಯಾಗಿದ್ದರು. ಸ್ನೇಹಿತ್ ನಡವಳಿಕೆ ಆರಂಭದಲ್ಲಿ ಕಿರಿಕಿರಿ ಉಂಟು ಮಾಡಿದರೂ ಸಹ ದಿನ ಕಳೆದಂತೆ ಅಡ್ಜಸ್ಟ್ಮೆಂಟ್ ಆಗಿ ಬಿಟ್ಟರು. ಇದರ ಜೊತೆಗೆ ದಿನ ಕಳೆದಂತೆ ಸ್ನೇಹಿತ್ಗೆ ನಮ್ರತಾ ಮೇಲೆ ಪ್ರೀತಿಯೂ ಹುಟ್ಟಿತ್ತು. ಅದನ್ನ ಸಾಕಷ್ಟು ಬಾರಿ ಹೇಳಿಕೊಂಡಿದ್ದಾರೆ. ಸ್ನೇಹಿತ್ ಮೇಲೆ ಆ ಭಾವನೆಯೇ ಬರುವುದಿಲ್ಲ ಎಂದಿದ್ದ ನಮ್ರತಾ ಇದೀಗ ಕಾರ್ತಿಕ್ ಮೇಲೆ ಆ ಭಾವನೆ ಬೆಳೆಸಿಕೊಂಡರಾ ಅಂತ ವಿಡಿಯೋಗಳು ಅನುಮಾನ ಹುಟ್ಟಿಸಿವೆ. ನಮ್ರತಾ ನಮ್ರತಾಗಾಗಿ ಸ್ನೇಹಿತ್ ಹಾಗೂ ಕಾರ್ತಿಕ್ ಕಿತ್ತಾಟ ಕಿತ್ತಾಡ್ತಾ ಇದ್ದರು. ಅದು ಜಸ್ಟ್ ತಮಾಷೆಗಾಗಿ ಫ್ಲರ್ಟ್ ಮಾಡ್ತಾ ಇದ್ದರು ಅಷ್ಟೇ. ಅದು ನಮ್ರತಾಗೂ ಗೊತ್ತಿತ್ತು. ಆದರೆ ದಿನ ಕಳೆದಂತೆ ನಮ್ರತಾ ಫ್ಲರ್ಟ್ ವಿಚಾರದಲ್ಲಿ ಸೀರಿಯಸ್ ಆದಂತೆ ಕಾಣುತ್ತಿದೆ. ನಮ್ರತಾ ವಿನಯ್ ತಂಡದಲ್ಲಿಯೇ ಇದ್ದರು. ಎಲ್ಲ ಸಮಯದಲ್ಲೂ ಕಂಫರ್ಟಬಲ್ ಆಗಿ ಇರುವುದಕ್ಕೆ ಆಗಲ್ಲ. ಸ್ನೇಹಿತ್ ಇದ್ದಾಗ ಆರಾಮಾಗಿದ್ದ ನಮ್ರತಾ ಬಳಿಕ ಡಿಸ್ಟರ್ಬ್ ಆಗಿದ್ದರು. ಈಗ ಕಾರ್ತಿಕ್ ಜೊತೆಗೆ ಕಾಣಿಸಿಕೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ನನ್ನ ಜೊತೆಗೆ ಫ್ಲರ್ಟ್ ಮಾಡಬೇಡಿ ಎಂದು ಹೇಳಿದ್ದರು. ಅಷ್ಟೇ ಯಾಕೆ, ನಮ್ಮ ಅಮ್ಮನ ಬಳಿ ಬಂದು ಹೆಣ್ಣು ಕೇಳುತ್ತೀರಾ ಅಂತ ಕೇಳಿದ್ದರು. ಈಗ ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರು ಕೈ ಕೈ ಹಿಡಿದು ಓಡಾಡುತ್ತಿದ್ದಾರೆ. ಟಾಸ್ಕ್ ಆಡುವಾಗ ಒಟ್ಟಿಗೆ ಕುಳಿತಿದ್ದಾಗಲೂ ಒಬ್ಬರಿಗೊಬ್ಬರು ಕೈ ಹಿಡಿದುಕೊಂಡೇ ನಡೆದುಕೊಂಡು ಓಡಾಡುವಾಗ ಆಗಲೂ ಇಬ್ಬರಿಗೊಬ್ಬರು ಬಿಟ್ಟುಕೊಡದಷ್ಟು ಕ್ಲೋಸ್ ಆಗಿದ್ದಾರೆ. ಎಲ್ಲೇ ನೋಡಿದರೂ ಜೊತೆಯೇ ಕಾಣಿಸಿಕೊಳ್ಳುತ್ತಿದ್ದಾರೆ. ಕಾರ್ತಿಕ್ ಹಾಗೂ ಸಂಗೀತ ಅವರದ್ದೇ ಒಂದು ತಂಡವಾಗಿ ಬದಲಾಗಿಬಿಟ್ಟಿದೆ. ಮನೆಯಲ್ಲಿ ಕ್ಯಾಪ್ಟನ್ ಆಗಲೇಬೇಕೆಂದು ಪ್ರತಾಪ್ ಇಟ್ಟುಕೊಂಡಿದ್ದ ಆಸೆ ನುಚ್ಚು ನೂರಾಗಿದೆ. ಸಂಗೀತ ಬಿಗ್ ಬಾಸ್ ಮನೆಯ ಕಡೆಯ ಕ್ಯಾಪ್ಟನ್ ಆಗಿದ್ದಾರೆ. ಇದರ ಬೇಸರದಿಂದ ಕುಳಿತಿದ್ದ ಪ್ರತಾಪ್ರನ್ನು ನಮ್ರತಾ ಸಮಾಧಾನ ಮಾಡುತ್ತಿದ್ದರು. ಆಗ ಅಲ್ಲಿಗೆ ಬಂದ ಕಾರ್ತಿಕ್ ನಮ್ರತಾ ಅವರ ತಲೆ ಸವರಿ ರೇಗಿಸಿದರು. ಇದನ್ನು ಕಂಡ ಪ್ರತಾಪ್, ನಾನು ಹೋಗ್ತೀನಿ, ನೀವು ಅದೇನು ಮಾಡ್ಕೋತೀರೋ ಮಾಡ್ಕೊಳ್ಳಿ ಎಂದು ಎದ್ದು ಹೋದರು. ಆಗ ಕಾರ್ತಿಕ್, ಬಾರಪ್ಪ, ನಾನು ವರ್ಕೌಟ್ ಹೋಗ್ತಾ ಇದ್ದೀನಿ ವರ್ಕೌಟ್ಗೆ ಹೋಗ್ತಾ ಇದ್ದೀನಿ ಎಂದಾಗ ಪ್ರತಾಪ್ ಇಲ್ಲೇ ವರ್ಕೌಟ್ ಮಾಡ್ಕೊಳ್ಳಿ ಎಂದು ಎದ್ದು ಹೊರಟೇ ಬಿಟ್ಟರು. ಬಿಗ್ ಬಾಸ್ ಮನೆಯೊಳಗೆ ಇದ್ದಾಗ ಸ್ನೇಹಿತ್ ಸಾಕಷ್ಟು ಸಲ ತಮ್ಮ ರಿಯಲ್ ಫೀಲಿಂಗ್ಸ್ ಬಗ್ಗೆ ಹೇಳಿಕೊಳ್ಳ ಹೇಳಿಕೊಂಡಿದ್ದಾರೆ. ಅದರಲ್ಲೂ ಆದರೂ ಅಲ್ಲಿ ಯಾವುದೇ ವರ್ಕೌಟ್ ಆಗಿರಲಿಲ್ಲ. ಆದರೆ ನಮ್ರತಾ ಅವರು ಕಾರ್ತಿಕ್ ಜೊತೆಗಿರುವ ಬಾಂಧವ್ಯ ಕಂಡು ನೆಟ್ಟಿಗರು ಕೂಡ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ನಮ್ರತಾಗೆ ಕಡೆಗಳಿಗೆಯಲ್ಲಿ ಲವ್ ಆಗಿರಬಹುದೆಂದು ಪ್ರಶ್ನೆ ಕಾಡುತ್ತಿದೆ.